ಗ್ರೇಟರ್ ಬೆಂಗಳೂರು ಮಹದೇವಪುರ, ಬೆಂಗಳೂರು ಈಸ್ಟ್ ಈ ಭಾಗಕ್ಕೆ ಈ ದಿನ ಗ್ರೇಟರ್ ಬೆಂಗಳೂರಿನ ಆಯುಕ್ತರಾದಂಥ ಶ್ರೀ ರಮೇಶ್ ರವರು ತಮ್ಮ ತಂಡದೊಂದಿಗೆ ಎಲ್ಲ ಇಂಜಿನಿಯರಿಂಗ್ ವಿಭಾಗದ ಅಧಿಕಾರಿಗಳೊಂದಿಗೆ ಈ ದಿನ ಅವರು ವಾಕ್ ಥ್ರೂ ಮಾಡಿದರು. ಸಂದರ್ಭದಲ್ಲಿ ಮೆಟ್ರೋ ಹೋದಂಥ ಜಾಗಗಳು, ಮೆಟ್ರೋ ಅಕ್ಕಪಕ್ಕದ ರಸ್ತೆಗಳು, ಸರ್ಕಾರದಿಂದ ವಶಪಡಿಸಿಕೊಂಡಂಥ ಜಮೀನುಗಳು ಮತ್ತು ಇತರೆ ಕಂಪನಿಗಳು ರ- ಸರ್ಕಾರಕ್ಕೆ ಕೊಟ್ಟಂಥ ರಿಲಿಂಕ್ವಿಶ್ ಮಾಡಿಕೊಟ್ಟಂಥ ಜಾಗಗಳನ್ನು ಗುರುತಿಸಿ ಎಲ್ಲಿ ರಸ್ತೆಗೆ ಇಕ್ಕಟ್ಟಾಗಿದೆ ಆ ಜಾಗಗಳನ್ನು ಹಸನು ಮಾಡಿ ಸುಗಮ ಸಂಚಾರಕ್ಕೆ ಮಾಡಿಕೊಡಬೇಕು ಅಂಥೇಳಿ ಆಯುಕ್ತರು ತನ್ನ ವಿಶೇಷ ಆಯುಕ್ತರೊಂದಿಗೆ ಸೋನಲ್ರೊಂದಿಗೆ ಇವತ್ತು ಸಭೆ ಮಾಡಿ ಮಹದೇವಪುರ ವಲಯದ ಹೋಂಡಾ ಸಿಟಿಯಿಂದ ಹಿಡಿದು ಸಾಗಿದ ರಸ್ತೆ ಫಿನಿಕ್ಸ್ ಮಾಲ್ ಮುಖಾಂತರದಲ್ಲಿ ಹಾಗೆ ಸಾಗುತ್ತಾ ಹೂಡಿ ಜಂಕ್ಷನ್, ಹೂಡಿ ಫ್ಲೈಓವರ್, ಹೂಡಿಯ ಸ್ಪೋರ್ಟ್ಸ್ ಕ್ಲಬ್, ಹಾಗೆ ಹೂಡಿ ಸರ್ಕಲ್ನಲ್ಲಿ ಬರ್ತಕ್ಕಂಥ ಇಂದಿರಾ ಕ್ಯಾಂಟೀನ್, ಖಾಲಿ ಜಾಗಗಳು, ಕುಂಟೆಗಳು, ಒತ್ತುವರಿಗಳು ಸೇರಿದಂತೆ I T P L ಮುಂಭಾಗದಲ್ಲಿ ಬಂದಂಥ ರಸ್ತೆಯ ಬದಿ ಇಟ್ಟಂಥ ಅಂಗಡಿ ಮುಗ್ಗಟ್ಟುಗಳನ್ನು ತೆರವುಗೊಳಿಸಲು ಸೂಚಿಸಿದರು. ಅಲ್ಲದೆ ಯಾವುದೇ ಕಾರಣಕ್ಕೆ ಸರ್ಕಾರದ ಜಮೀನಲ್ಲಿ ಅತಿಕ್ರಮಣ ಮಾಡಬಾರದು, ಎಲ್ಲೆಂದರಲ್ಲಿ ಬೀದಿಗಳಲ್ಲಿ ಆಹಾರ ಪದಾರ್ಥಗಳನ್ನು ಮಾರಲಿಕ್ಕೆ ಅವಕಾಶವಿಲ್ಲ.
ಇವಾಗ್ಲೂ ನೀವು ಅದು ತಗೊಳ್ಬೇಕು ಸರ್, ಅದು ನಿಮ್ದು ಸರ್, ನಮ್ದೇನಿಲ್ಲ ಅದು.
ಬಿಟ್ಕೊಡೋದೇನಿಲ್ಲಪ್ಪ. ಆರ್ ಡಿ ಅವ್ರು ಕೊಟ್ಟು ಮಾಡ್ಬಿಟ್ಟು, see, what does it mean R D?
Sir, it's the government land, sir.
What is R D means?
Relinquishment deed sir.
What? ಅವ್ರು ಕೊಟ್ಟಾಯ್ತು,
ಆಲ್ರೆಡಿ ಅದು
ನಮ್ಮದು
ನೀವು ತಗೋಬೇಕಷ್ಟೇ.
ಮಾಡಿಕೊಟ್ಟಿದ್ದಾರೆ
ಅವ್ರನ್ನೇನು ಕೇಳೋದು?
ಅದೇ ಸರ್, ಕಾಂಪೌಂಡ್ ಕೇಂದ್ರಸಲ್ಲಿ ಹೊಡಿಬೇಕು ಸರ್.
ಸರ್. ನಮ್ದು ಅದರಲ್ಲಿ ಏನು ಇಶ್ಯೂ ಇಲ್ಲ.
ಫೈನ್ ಫೈನ್, ಅವತ್ತು ಪಾಪ ಕ್ಲಾರಿಫೈ ಮಾಡಿದ್ರು. ಎಲ್ಲಿ ನಮ್ಮ ಎ ಡಿ ಎಲ್ಲ ಬಂದಿದ್ದಾರೆ? ಯಾವಾಗ ಸರ್ವೆ ಮಾಡ್ತೀರಿ? ಇವತ್ತೇ ಮಾಡ್ತೀರಾ? ಇವತ್ತೇ ಮಾಡಿ, ಈಗ ಮಾಡ್ಕೊಡಿ. ಸರ್ವೆ ಮಾಡಿ, ಮಾರ್ಕ್ ಮಾಡ್ಕೊಡಿ. ಮಾರ್ಕ್ ಮಾಡಿ you take and then later will see. ಇವತ್ತು ಸರ್ವೆ ಮಾಡಿ ನನಗೆ you to report me in the evening.
ಎಲ್ಲಿ ಸರ್ಕಾರದ ಅನುಮತಿ ನೀಡಿದ ಕಡೆ ಮಾತ್ರ ತಾವು ಅಂಗಡಿ ಮುಗ್ಗಟ್ಟನ್ನು ಇಟ್ಕೊಳ್ಬೇಕು ಅಂತಂತೇಳಿ ಸೂಚಿಸಿದರು. ಈ ಸಂದರ್ಭದಲ್ಲಿ ಸಹಾಯಕ ಇಂಜಿನಿಯರ್ಗಳು, ಸಹಾಯಕ ಕಾರ್ಯಪಾಲಕ ಇಂಜಿನಿಯರ್ಗಳು, ಸಹಾಯಕ ಕಾರ್ಯನಿರ್ವಾಹಕ ಇಂಜಿನಿಯರ್ಗಳು, ಲೋಕೇಶ್ ಚೀಫ್ ಇಂಜಿನಿಯರ್ ಸೇರಿದಂತೆ ಎಲ್ಲ ತಂಡದೊಂದಿಗೆ ಆ ಭಾಗದ ವೈಟ್ಫೀಲ್ಡ್ ಎ ಡಬ್ಲ್ಯೂಗಳು ಸೇರಿದಂತೆ ಇವತ್ತು ಎಲ್ಲ ಕಡೆ ಕೆಲವು ದೂರುಗಳು ಸಹ ಆಲಿಸಿದರು.
ಬಸ್ ಸ್ಟ್ಯಾಂಡ್ ಇದೆ. ಈಗ
ಅಲ್ಲದೆ ಆ ದೂರಿಗೆ ಸಂಬಂಧಪಟ್ಟಂತೆ ಸು ಕೂಡಲೇ ಸೂಕ್ತ ಕ್ರಮ ಕೈಗೊಳ್ಳುವಂತೆ ಮಾನ್ಯ ಆಯುಕ್ತರು ಸೂಚಿಸಿದರು. ಮುಂದೆ ಸಾಗಿ ಬರ್ತಾ ಅತಿ ಹೆಚ್ಚಿನ ದೂರುಗಳು ಬಂದಿದ್ದು ರಸ್ತೆ ಬದಿಯಲ್ಲಿ ಬಂದಂಥ ಅಂಗಡಿ ಮುಂಗಟ್ಟುಗಳು, ರಸ್ತೆಗೆ ಎನ್ಕ್ರೋಚ್ ಮಾಡಿದಂಥ ಬಿ ಕಟ್ಟಡಗಳನ್ನು ತೆರವುಗೊಳಿಸ್ಬೇಕಂತೇಳಿ ಸಾರ್ವಜನಿಕರು ಮನವಿ ಮಾಡಿದರು. ಶಾಲಾ ಮಕ್ಕಳು, ಕಚೇರಿಗೆ ಹೋಗುವಂಥ ಜನಗಳು ಯಾರಿಗೂ ಹೋಗಲಿಕ್ಕೆ ಸಾಗಲಿಕ್ಕೆ ಫುಟ್ಪಾತ್ ಇಲ್ಲದೆ ಇರತಕ್ಕಂಥದ್ದನ್ನು ಗಮನಿಸಿದರು ತಾವೇ ಖುದ್ದು. ಹಾಗಾಗಿ ಈ ಎಲ್ಲ ವಿಚಾರಗಳನ್ನು ಮುಂದಿನ ದಿನಗಳಲ್ಲಿ ಟ್ರಾಫಿಕ್ ಇಲಾಖೆ, ಪೊಲೀಸ್ ಇಲಾಖೆ ಸೇರಿದಂತೆ ಈ ಎಲ್ಲ ಸಮಸ್ಯೆಗಳ ಬಗ್ಗೆ ಅಂತಿಮವಾಗಿ ಒಂದು ನೀಲನಕ್ಷೆ ಮಾಡಲು ಸಹ ಸೂಚಿಸಿದರು. ಹಾಗೆ ಓ ಫಾರ್ಮ್ ಸರ್ಕಲ್ನಲ್ಲಿ ನಡೀತಿರ್ತಕ್ಕಂಥ ಭಾಳ ದೊಡ್ಡ ಅಂಡರ್ ಪಾಸ್, ಮಹದೇವಪುರ ಕ್ಷೇತ್ರದಲ್ಲಿ ಇದು ಎರಡನೇ ದೊಡ್ಡ ಅಂಡರ್ ಪಾಸ್ ಅಂತ ಹೇಳ್ಬೋದು. ಓ ಫಾರಂ ಮುಖಾಂತರ ಹೋಗ್ತದಿದು ಹೊಸಕೋಟೆ ಭಾಗ, ಆನೇಕಲ್ ಮತ್ತು ತಮಿಳುನಾಡಿಗೆ ಹೋಗ್ತಕ್ಕಂಥ ರಸ್ತೆಗೆ ಸೇರ್ತಕ್ಕಂಥ ಭಾಳ ಹೆಸರುವಾಸಿಯಾದಂಥ ಓ ಫಾರಂ ಅಂತಕ್ಕಂಥ ಈ ಸರ್ಕಲ್ನಲ್ಲಿ ಭಾಳ ದೊಡ್ಡದಾದಂಥ ಅಂಡರ್ ಪಾಸ್ ಕಾಮಗಾರಿಯನ್ನು ವೀಕ್ಷಣೆ ಮಾಡಿದರು. ಅಂಡರ್ ಪಾಸ್ ಸಂದರ್ಭದಲ್ಲಿ ಅಧಿಕಾರಿಗಳು ಅದರ ಕಾರ್ಯಕ್ರಮಗಳನ್ನು ಯಾವ ರೀತಿ ಮಾಡಬೇಕನ್ನೋದ್ರ ಬಗ್ಗೆ ಮಾಹಿತಿ ಪಡೆದುಕೊಂಡರು. ತದನಂತರ ಮಾತನಾಡಿ, ಸುಗಮ ಸಂಚಾರಕ್ಕೆ ಯಾವುದೇ ಅಡ್ಡಿಪಡಿಸಬಾರದು, ಕಾರ್ಯಕ್ರಮಗಳಲ್ಲಿ ಯಾವುದೇ ವಿಚಾರವನ್ನು ಬದಿಗಿಟ್ಟರೂ ಸಹ ಸಂಚಾರ ದಟ್ಟಣೆಯನ್ನು ಭಾಳ ಗಮನಿಸಬೇಕಾಗ್ತದೆ ಅಂತ ಹೇಳಿದರು. ಹೂಡಿಯ ಹೆಸರಾಂತ ಶಿಕ್ಷಣ ಸಂಸ್ಥೆ Shri H doctor H M Chandrashekhar ಅವರ ಮಾರ್ಗದರ್ಶನದಂತೆ ಆ ಭಾಗದಲ್ಲಿ ಎಲ್ಲೆಲ್ಲಿ ಯಾವ ಯಾವ ಸ್ಥಳಗಳಲ್ಲಿ ಸರ್ಕಾರಿ ಜಾಗಗಳಿವೆ, ಯಾವ ಜಾಗಕ್ಕೆ ಏನೆಲ್ಲ ಮಾಡಬಹುದು ಅನ್ನೋ ಒಂದನ್ನು ಮಾನ್ಯ ಆಯುಕ್ತರಿಗೆ ಅವರು ಗಮನಕ್ಕೆ ತಂದರು. ತಂದಲ್ಲಿ ಹೂಡಿ ಗ್ರಾಮಸ್ಥರು ಕೂಡ ಸರ್ಕಾರಿ ಜಾಗಗಳನ್ನು ಗುರುತಿಸ್ಕೊಡುವಲ್ಲಿ ಮುಂದಾಗಿದ್ದರು. ಮತ್ತು ಈ ರಸ್ತೆ ಏನು ಹೋಗ್ತದೆ ವೈಟ್ಫೀಲ್ಡ್ ಮುಖಾಂತರ ಹೋಗುವ ರಸ್ತೆಗಳಲ್ಲಿ ಏನೆಲ್ಲ ಮಾಡಲಿಕ್ಕೆ ಅವಕಾಶಗಳಿವೆ, ಎಲ್ಲೆಲ್ಲ ಸರ್ಕಾರಿ ಜಾಗಗಳಿವೆ, ಎಲ್ಲೆಲ್ಲಿ ಒತ್ತುವರಿಗಳಾಗಿವೆ, ಇದನ್ನೆಲ್ಲ ವಶಪಡಿಸ್ಕೊಂಡು ಸಾರ್ವಜನಿಕವಾಗಿ ಒಳ್ಳೆಯ ರಸ್ತೆ, ಅಗಲವಾದ ರಸ್ತೆಗಳನ್ನು ಮಾಡಿ ಮಳೆಗಾಲದಲ್ಲಿ ಎಲ್ಲೂ ನೀರು ನಿಲ್ಲಬಾರದು, ಹಾಗಾಗಿ ಯಾರಿಗೂ ಆಸ್ತಿ ಪಾಸ್ತಿ ನಷ್ಟಗಳಾಗಬಾರ್ದು ಅನ್ನೋ ವಿಚಾರನೂ ಕೂಡ ಮಾನ್ಯ ಚಂದ್ರಶೇಖರ್ ಅವರು ಗಮನಕ್ಕೆ ತಂದರು. ಮಾನ್ಯ ಮಂತ್ರಿಗಳು, ಮಾನ್ಯ ಕಾರ್ಯದರ್ಶಿಗಳೊಂದಿಗೆ ಚರ್ಚೆ ಮಾಡಿ ಇದನ್ನು ಅಂತಿಮವಾಗಿ ತೆರೆ ಎಳಿತೇವೆ, ಯಾವುದೇ ಕಾರಣಕ್ಕೆ ಅಭಿವೃದ್ಧಿ ವಿಚಾರದಲ್ಲಿ ನಾವು ಹಿಂದೆ ಹೋಗಲ್ಲ ಅಂತ ಅನ್ನೋ ವಿಚಾರನ ಭಾಳ ಖಡಕ್ಕಾಗಿ ಮಾನ್ಯ ಆಯುಕ್ತರಾದಂಥ ಜಿ ಬಿ ಎ ಆಯುಕ್ತರಾದಂಥ ಶ್ರೀ ರಮೇಶ್ ಸರ್ ತಿಳಿಸಿದರು.